ಕೊರೆ ಗೌಡ ನೋಡ, ಸೀಲ್ ಹರಿದಿಲ್ಲ ತಗೋ, ಎಲ್ಲಿ ಒಂದು ನಟ್ ಹಚ್ಚಿಲ್ಲ. ಹೊಸಾದ ನನ್ನ ಹೆಸರ್ಲೇನೈತಿ, ನಂದ ಆಧಾರ್ ಕಾರ್ಡ್ ಐತಿ. ನಿಂದ ಏನಾರ ತಿಂಡಿದ್ರ ಬಂದ ಬಿಡ. ಬೇಕಾರ ನೀ ಎಲ್ಲಿ ಬಾ ಹತ್ತಿ ಅಲ್ಲಿ ಬರ್ತಾನ, ಬೇಕಾರ ನಾ ಎಲ್ಲಿ ಹತ್ತಿ ಅಲ್ಲಿ ಬರ್ತಾನ ನೋಡ್ಕೋ. ಡೆಕ್ಸ್ ಕಂಪನಿ ಹೋದಾವ ನೋಡ್ಕೋ, ತಗೋ ಹೊಕ್ಕ ಐತೆ. ನಿಂದ ಏನಾರ ಹಂಗ ಏನಾರ ಅಂಟ ಅನ್ನೋದು ಇತ್ತಂದ್ರ ಬಾ. ನಿನಗೇನ್ ಹೇಳಿದ್ವು ನಾವಿಬ್ರು? ಕಂಪನಿದ್ ಹೆಂಗೈತೆ ಹಂಗ ಆಡತ್ ಹೇಳಿದ್ವು. ಎಟ್ಟು ದಿವ್ಸ ಆಡ್ಲಿ ಪಾಪ, ಮಾಡದೈತಿ ಮಾಡ್ಲಿ ಅಂತ ಹೇಳಿ ಗಪ್ಪಿದ್ರ ನಿನ್ನಂಗ ನಾಲ್ಕು ಬ್ರ್ಯಾಂಡ್ ಚೇಂಜ್ ಮಾಡಿರು. ನಿನ್ನಂಗ 4 ದಿವ್ಸಿಗೆ ಬ್ರ್ಯಾಂಡ್ ಚೇಂಜ್ ಮಾಡಿದ ಮಗ ಅಲ್ಲ.
ದೋಸ್ತ, ಬಾಳ ತಿಂಡಿ ತಿಂಡಿ ಅನಬೇಡ. ತಿಂಡಿ ತಿಂಡಿ ಅಂದಕಿನಲ್ಲ ದಂಡಿಗೆ ಹೆಚ್ಚುದು. ಅದಕ್ಕಂತಾರ brand is the brand, Eicher brand.
ಕೊರೆ ಗೌಡ ನೋಡ, ಸೀಲ್ ಹರಿದಿಲ್ಲ ತಗೋ, ಎಲ್ಲಿ ಒಂದು ನಟ್ ಹಚ್ಚಿಲ್ಲ. ಹೊಸಾದ ನನ್ನ ಹೆಸರ್ಲೇನೈತಿ, ನಂದ ಆಧಾರ್ ಕಾರ್ಡ್ ಐತಿ. ನಿಂದ ಏನಾರ ತಿಂಡಿದ್ರ ಬಂದ ಬಿಡ. ಬೇಕಾರ ನೀ ಎಲ್ಲಿ ಬಾ ಹತ್ತಿ ಅಲ್ಲಿ ಬರ್ತಾನ, ಬೇಕಾರ ನಾ ಎಲ್ಲಿ ಹತ್ತಿ ಅಲ್ಲಿ ಬರ್ತಾನ ನೋಡ್ಕೋ. ಡೆಕ್ಸ್.